Hi, welcome back to my YouTube channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೋತೀನಿ ರೀ. ಇವತ್ತಿನ ಲಾಗ್ ಏನಂತ ನೀವು ಆಲ್ರೆಡಿ ತಮ್ನೆಲ್ಲ ನೋಡಿರ್ತೀರಿ. ಇದು ಮಹಾಕುಂಭ ಮೇಳ ನಡೆದೈತಿಲ್ರಿ ಪ್ರಯಾಗ್ರಾಜದ್ರಿ, ಅದ ವಿಡಿಯೋ ರೀ. ಲೇಟ್ ಮಾಡಿ ಅಪ್ಲೋಡ್ ಮಾಡಾಕತ್ತೇನೆ ರೀ. ಪ್ಲೀಸ್ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಇದು ಮಹಾಕುಂಭ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರ ತನಕ ಐತಲ್ಲ ರೀ. ಅವಾಗ ನಾವು ಇಪ್ಪತ್ನಾಲ್ಕನೇ ತಾರೀಕು ಹೋಗಿದ್ದೀವಿ, ಫೆಬ್ರವರಿ ಇಪ್ಪತ್ನಾಲ್ಕಕ್ಕೆ ರೀ. ಮುಂಜಾನೆ ನಾವು ಐದು ಐದೂವರೆಗೆ ಅಲ್ಲಿ ಮುಟ್ಟಿದ್ದೀವಿ ರೀ. ಅಲ್ಲಿಂದ ಅಲ್ಲಿ ಒಳಗೆ ಬಿಡಂಗಿಲ್ಲ ರೀ, ಫೋರ್ ವೀಲರ್ ಅದು ಹಿಂಗೆ ಇಲ್ಲಿ ಸಮೀಪ ತನಕ ಬಿಡಂಗಿಲ್ಲ. ಅದಕ್ಕೆ ರೆಂಟ್ ಅದು ಇರ್ತೀವಿ ರೀ. ಟೂ ವೀಲರ್ ಅಂದ್ರೆ ಬೈಕ್ ಅದು ಬೈಕ್ ಮ್ಯಾಗ ಬಂದು ಬಿಡಾಕತ್ತಿದ್ರು. ಅವ್ರಿಗೆ ಅದು ರೊಕ್ಕ ಕೊಟ್ಟು ಮತ್ತೆ ಇಲ್ಲಿ ತನಕ ಬಿಟ್ರಿ. ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಮತ್ತೆ ನಡ್ಕೋತ ಹೋಗೋದೈತ್ರಿ ಹಿಂಗೆ. ಇದು ಮಹಾಕುಂಭ ನೂರ ನಲ್ವತ್ನಾಲ್ಕು ವರ್ಷ ಒಮ್ಮೆ ಬರ್ತೈತೆ ತನಾನ ನಮಗೂ ಹೋಗ್ಬೇಕಂತ ಅನ್ಸೈತ್ರಿ. ಮತ್ತೆ ಹೋದಿವಿ. ಇನ್ನೊಂದು ಎರಡು ದಿವ್ಸದಾಗ ಮುಗಿಯೋದಿತ್ತು, ಅವಾಗ ಹೋಗಿ ಹೋಗಿದ್ದೀವಿ ರೀ. ಭಾಳ ರಶ್ ಇತ್ತು ರೀ. ಹಂಗೆ ಬೆಳಗ್ಗೆ ಏಳು ಏಳುವರೆ ಆಗಿತ್ತು ಅಲ್ಲಿ ಹೋಗ್ಬೇಕಾದ್ರೆ. ಅವಾಗ ಭಾಳ ರಶ್ ಇತ್ತು ರೀ. ಇನ್ನೊಂದು ಸ್ವಲ್ಪ ಲೇಟ್ ನಾವು ಜಳಕ ಮಾಡಿ ವಾಪಸ್ ಬರುತ್ತನಂತೂ ತೀರಾ ರಶ್ ಆಗಿತ್ತು ರೀ. ಅದಕ್ಕೆ ನಾವು ಹೋದ ಕೂಡಲೇ ಬಡ ಬಡ ಅಲ್ಲಿ ಹೋಗ್ಬಿಟ್ಟಿದ್ದೀವಿ. ಎಲ್ಲರೂ ಜಳಕ ಅದು ಮಾಡ್ತೀವಿ. ಆಮೇಲೆ ಹಿಂಗೆ ದೀಪ ಅದು ಹಚ್ಚಿ ಹಿಂಗೆ ನದ್ಯಾಗ ಅಲ್ಲಿ ಬಿಡಾಕ ಇವು ಮಾರಾಕತ್ತಿದ್ದು ರೀ. ಇವತ್ತು ತೊಗೊಂಡ ದೀಪ ಅದು ಹಚ್ಚಿ ಹಿಂಗೆ ಬಿಟ್ಟಿವಿ. ಅಲ್ಲಿ ಜಳಕ ಮಾಡ್ಬೇಕಾರೆ ಐದೇ ಸಾರಿ ಹಿಂಗೆ ಮುನಿಗೆ ಎದ್ದೇವು ರೀ. ಆಮೇಲೆ ಅಲ್ಲಿ ಮುನಿಗೆ ಏಳ್ಬೇಕಾರೆ ಹಿಂಗೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಹೆಸ್ರು ತೊಗೊಂಡು ಹಿಂಗೆ ಮುನಿಗೆ ಏಳ್ಬೇಕಂತಂದಿರು. ನಾವೆಲ್ಲ ಹಂಗೆ ಮಾಡ್ದೇವು ರೀ. ಭಾಳ ಚಲೋ ಅನ್ಸಿತ್ತು ನಮ್ಗೆ ಅಲ್ಲಿ ಹೋಗಿದ್ದಕ್ಕೆ. ನೀವು ಯಾರ್ಯಾರು ಕುಂಭಮೇಳ ಹೋಗಿದ್ರಲ್ಲ ಎಲ್ಲ ಕಮೆಂಟ್ ಹಾಕ್ರಿ. ಆಮೇಲೆ ನಿಮ್ದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ದಾಗ ತಿಳಿಸ್ರಿ.
ನಾವ್ ಒಂದ್ಸರಿ ಮುನಿಗೆದ್ದು ಬಿಡೋಣ.
ಅದು ಜಳಕ ಮಾಡೋಕ್ಕೂ ಇದು ಆಗಲ್ಲ ಐತ್ರಿ, ಭಾಳ ರಶ್ ಇತ್ತು ರೀ. ನಾವು ಹಂಗೆ ನೀರಾಗ ಮುನಿಗೆದು ಎದ್ದು ಹಂಗೆ ಬಂದೀವಿ ರೀ. ಹಂಗೆ ಬಂದು ಅಲ್ಲಿ ಡ್ರೆಸ್ ಚೇಂಜ್ ಮಾಡೋಕ್ಕದು ಎಲ್ಲ ಟೆಂಟ್ ಹಾಕಿದ್ರು. ಅಲ್ಲೆಲ್ಲ ಡ್ರೆಸ್ ಚೇಂಜ್ ಮಾಡಿದ್ವಿ. ಎಲ್ಲ ಥರ ವ್ಯವಸ್ಥೆ ಮಾಡಿದ್ರಿ ಅಲ್ಲಿ. ಅಲ್ಲೇ ದಂಡಿ ಜಳಕ ಮಾಡಿ ಎಲ್ಲ ನಮಸ್ಕಾರ ಮಾಡಿದೇವೆ ರೀ. ಆಮೇಲೆ ಅವು ದೀಪ ಮಾರಾಕತ್ತಿರಲ್ಲ ರೀ, ಅವು ತೊಗೊಂಡು ಹಚ್ಚಿದೀವಿ. ಅವು ಹಚ್ಚಿ ಬಿಡ್ಬೇಕಾರೆ ಅಲ್ಲಿ ನದ್ಯಾಗ ಜಾಗನೇ ಇರಲಿಲ್ಲ ರೀ. ಎಲ್ಲ ಮಂದಿ ನಿಂತಿದ್ರು. ಮತ್ತು ಅವ್ರಿಗೆ ಸರಿಸಿ ಅನ್ಕ ಸ್ವಲ್ಪ ಹೋಗುವಷ್ಟು ಬೇಕಂತ ಹೇಳಿ ಅವ್ರಿಗೆಲ್ಲ ಸರಿಸಿ ದೀಪದ ಹಚ್ಚಿ ಬಿಟ್ಟಿವ್ರಿ. ಮತ್ತು ಆಮೇಲೆ ನಾವೆಲ್ಲ ಜಳಕ ಮಾಡಿ ಅಲ್ಲಿ ಟೆಂಟ್ ಇದ್ದು ಅಂತನೆಲ್ಲ ಎಲ್ಲ ಡ್ರೆಸ್ ಚೇಂಜ್ ಮಾಡಿ ಹಿಂಗೆ ಬರೋಟಿಗೆ ಮನಗಂಡ ರಶ್ ಆಗಿತ್ತು ರೀ. ಅಂದ್ರೆ ಒಂಬತ್ತು ಒಂಬತ್ತುವರೆ ಆಗಿತ್ತು ರೀ ನಮ್ದೆಲ್ಲ ಆಗ್ಬೇಕಾರ. ಭಾಳ ರಶ್ ಆಗಿತ್ತು ರೀ. ಅಲ್ಲೆಲ್ಲ ಮಾರಾಕತ್ತಿದ್ದರು ರೀ ಕುಂಕುಮ, ಆಮೇಲೆ ಹಿಂಗೆ ಪೇಪರ್ ಮಟ್ಟೆ, ಆಮೇಲೆ ಎಲ್ಲ ತಿನ್ನಾಕ ಏನೇನು ಸಾಮಾನುಗಳು ಎಲ್ಲ ಥರ ಮಾರಾಕತ್ತಿದ್ರಿ. ಈ ವಿಡಿಯೋದಾಗ ನೋಡ್ಬೋದು ನೀವು. ಜಳಕ ಮಾಡಿ ಬರೋಟಿಗೆ ನಮಗೂ ಹಸುವಾಗಿತ್ತು ರೀ. ಇದೇನೋ ಮಾರಾಕತ್ತಿರ ಅದಷ್ಟು ತಿಂದೀವಿ ರೀ. ಪೇಪರ್ ಮಟ್ಟೆ ಅದು ತೊಗೊಂಡೀವಿ. ಹಂಗೆ ಭಾಳ ಬಿಸಿಲಿತ್ತು ರೀ ನಾವು ಬರೋಟಿಗೆ. ಅವಾಗ ಒಂಬತ್ತುವರೆ ಹತ್ತದು ಅಷ್ಟಾಗಿತ್ತು ಖರೆ, ಭಾಳ ಬಿಸಿಲಿತ್ತು ರೀ. ಮತ್ತು ಹಂಗೆ ಏನೇನು ಸಿಗ್ತೈತೋ ಎಲ್ಲ ತಿನ್ಕೋತ ಹೋದೀವಿ ರೀ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅನ್ಕೋತೀನಿ ರೀ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Thank you for watching.